ಅತ್ಯಂತ ಪ್ರಭಾವಶಾಲಿ ಸಂಘಟನೆಯಾದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀ ಸಿ ಎಸ್ ಷಡಕ್ಷರಿ ಅವರು ನಮ್ಮ ಜೊತೆಗಿದ್ದಾರೆ. ಆಡಳಿತ ಸುಧಾರಣೆ, ಜನಸಾಮಾನ್ಯರಿಗೆ ಸವಲತ್ತುಗಳನ್ನ ಒದಗಿಸುವ ಬಗ್ಗೆ ಹಾಗೂ ಸರ್ಕಾರಿ ನೌಕರರ ಕುಂದು ಕೊರತೆಗಳು, ಪರಿಹಾರ ಇವೆಲ್ಲದರ ಬಗ್ಗೆ ನಮ್ಮ ಜೊತೆಗೆ ಮಾತನಾಡಲಿದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್. ನಮಸ್ತೆ, ಚೆನ್ನಾಗಿದೆ ಮೇಡಮ್.
ಹೇಗಿದ್ದೀರಿ ಸರ್? ಸರ್, ಈಗ ಸರ್ಕಾರಿ ನೌಕರರ ಸಂಘದ ನೌಕರರಿಗೆ ಹಿತ ರಕ್ಷಣೆ ಮಾತ್ರ ಅಲ್ಲ, ಸಾರ್ವಜನಿಕರ ಹಿತ ಕೂಡ ಅದರಲ್ಲೇ ಅಡಗಿದೆ ಸರ್. ನಿಮ್ಮ ಒಂದು ಸಂಘಟನೆಯಿಂದ ಹೆಚ್ಚು ಜನಪ್ರಿಯಗೊಳಿಸೋದಕ್ಕೋಸ್ಕರ ಜನಸಾಮಾನ್ಯರಿಗೆ ಯಾವ ಯಾವ ರೀತಿಯ ಕ್ರಮಗಳನ್ನ ಕೈಗೊಂಡಿದ್ದೀರಿ?
ಆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರು ಅಂತ ಹೇಳಿದ್ರೆ ಕಾರ್ಯಾಂಗ ಕ್ಷೇತ್ರದ ಒಂದು ಭಾಗ. ಈಗ ಹೆಂಗೆ ಶಾಸಕರು, ಜನಪ್ರತಿನಿಧಿಗಳು ಸರ್ಕಾರ ಕಾನೂನುಗಳನ್ನ ಮಾಡುತ್ತೆ, ಆ ಕಾನೂನುಗಳನ್ನ ಫೀಲ್ಡ್ ಅಲ್ಲಿ ಎಕ್ಸಿಕ್ಯೂಟ್ ಮಾಡುವಂತ ಕೆಲಸ ಮತ್ತೆ ಸರ್ಕಾರ ಕಾಲ ಕಾಲಕ್ಕೆ ಸೂಚಿಸುವಂತ ಸೇವೆಗಳನ್ನ, ಯೋಜನೆಗಳನ್ನ ಕಾರ್ಯಗತಗೊಳಿಸುವಂತ ಕೆಲಸವನ್ನ ಮಾಡುವಂತ ವರ್ಗ ಸರ್ಕಾರಿ ನೌಕರರು, ಕಾರ್ಯಾಂಗ ಕ್ಷೇತ್ರದ ವರ್ಗ. ಸರ್ಕಾರಿ ನೌಕರರು ತಮ್ಗೆ ಗೊತ್ತಿದೆ, ಯಾವುದೇ ಸರ್ಕಾರಗಳಿರ್ಲಿ, ಆ ಸರ್ಕಾರಗಳು ಕಾಲ ಕಾಲಕ್ಕೆ ಅವ್ರಿಗೆ ಅಂದ್ಕೊಂಡಂತ ಜನಪರ ಯೋಜನೆಗಳನ್ನ, ಕಲ್ಯಾಣದ ಕಾರ್ಯಕ್ರಮಗಳನ್ನು ಕೂಡ ಮಾಡುವಂತ ತಮ್ಮ ಗಮನದಲ್ಲಿದೆ. ಆ ಎಲ್ಲ ಕಾರ್ಯಕ್ರಮಗಳಿಗೆ ಕೂಡ ಜವಾಬ್ದಾರಿಯನ್ನ ತೆಗೆದುಕೊಂಡು ಆ ಕೆಲಸ ಮಾಡುವಂತ ಕೆಲಸವನ್ನ ಮತ್ತೆ ಕಟ್ಟ ಕಡೆ ಸಾಮಾನ್ಯ ವ್ಯಕ್ತಿಗೆ ತಲುಪಿಸುವಂತ ಕೆಲಸವನ್ನ ಇವತ್ತು ಕಾರ್ಯಾಂಗ ಕ್ಷೇತ್ರದ ನೌಕರ ವರ್ಗ ಮಾಡ್ತಾ ಇದೆ ಅನ್ನೋದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಜವಾಬ್ದಾರಿ ಕೂಡ ತುಂಬಾ ಇದೆ.
ಹ್ಮ್
ಈ ನಾಡು ಕಟ್ಟುವ, ನಾಡು ಉಳಿಸುವ, ನಾಡು ಬೆಳೆಸುವ ಮತ್ತೆ ಈ ನಾಡಿನಲ್ಲಿರುವಂತಹ ಶ್ರೀಸಾಮಾನ್ಯ ನಾಗರಿಕನ ನೆಮ್ಮದಿಯ ಬದುಕಿನ ವಿಚಾರದಲ್ಲಿ ಸರ್ಕಾರಿ ನೌಕರ ಪಾತ್ರ ಅನನ್ಯವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸಾರ್ವಜನಿಕ ವಲಯ ಹಾಗೆ ಸರ್ಕಾರದ ನಡುವೆ ನೀವು ಒಂದ್ ರೀತಿ ಕೊಂಡಿ ರೀತಿ ಕೆಲಸವನ್ನ ನಿರ್ವಹಿಸ್ತೀರಿ ಸರ್. ಸೊ ಈ ಕೆಲಸಗಳನ್ನ ಮಾಡುವಾಗ ಒಂದಷ್ಟು ಯೋಜನೆಗಳನ್ನ ಜಾರಿಗೊಳಿಸ್ಬೇಕಾಯ್ತು ಅಂತ ಹೇಳಿದ್ರೆ ಸರ್ಕಾರದ ಪಾತ್ರ ಕೂಡ ಮುಖ್ಯ ಸರ್. ಆ ಇದರ ನಡುವೆ ನೀವು ಎದುರಿಸುವಂತ ಸವಾಲುಗಳು ಸರ್, ಹೇಗೆ ಅವರಿಬ್ಬರನ್ನ ನೀವು ಓಲೈಸ್ತೀರಿ?
ಒಂದು ಕ್ಷೇತ್ರ ವಿಸ್ತರಣೆ ಆದಂತೆ, ಒಂದು ರಾಜ್ಯ ರಚನೆ ಆದಂತೆ, ಒಂದು ಜಿಲ್ಲೆ ರಚನೆ ಆದಂತೆ, ಅಥವಾ ಜನಸಂಖ್ಯೆ ಹೆಚ್ಚಾದಂತೆ ಆ ಸಮಸ್ಯೆಗಳು ಅದು ಪೂರಕವಾಗಿ ಹೆಚ್ಚಾಗ್ತಾ ಹೋಗ್ತದೆ.
ಹ್ಮ್
ಕಾರಣಗಳೇನು ಅಂದ್ರೆ ಜನಸಂಖ್ಯೆನೇ ಮೂಲ ಕಾರಣ.
ಹ್ಮ್
ಹಾಗಾಗಿ ಸಮಸ್ಯೆಗಳು ಹೆಂಗ್ ಉದ್ಭವ ಆಗುತ್ತೆ ಅಂದ್ರೆ ಏಕೈಕಿ ಉದ್ಭವ ಆಗೋದಿಲ್ಲ. ಮೊದಲು ಜನ ಸಮಸ್ಯೆಗಳಿದ್ದಾಗ ಪೊಲ್ಯೂಷನ್ ಇರ್ಲಿಲ್ಲ. ಮೊದಲು ಜನಸಂಖ್ಯೆ ಕಡಿಮೆ ಇದ್ದಾಗ ಡಿಮ್ಯಾಂಡ್ಸ್ಗಳು, ಸಮಸ್ಯೆಗಳು, ಸ್ಕೀಮ್ಸ್ಗಳು ಇವೆಲ್ಲ ಇರ್ಲಿಲ್ಲ. ಆರಾಮ ಕಾಡ್ನಲ್ಲೋ ರೈತನೋ ಕೌಟುಂಬಿಕನೋ ಒಂದ್ ಸ್ಮಾಲ್ ಸೆಗ್ಮೆಂಟ್ ಅಲ್ಲಿ ಇದ್ರು. ಬಟ್ ಈಗ ಹಂಗಾಗಿಲ್ಲ, ಅದಾಗ್ತಿದೆ. ಬಟ್ ಹಾಗಂತ ಹೇಳಿ ಆ, ಸಮ ಸರ್ಕಾರದ ಜವಾಬ್ದಾರಿ, ಸಮುದಾಯದ ಹಿತ ಅದು ಬಹಳ ಮುಖ್ಯ ಆಗಿದೆ. ಆ ಎರಡನ್ನೂ ಕೂಡ ಮ್ಯಾನೇಜ್ ಮಾಡುವಂತ ವರ್ಗ ನೌಕರ ವರ್ಗ.
ಹ್ಮ್ ಹ್ಮ್
ಸೊ ಹಾಗಾಗಿ ಅದೇನ್ ಅನ್ಸೋದಿಲ್ಲ. ಆ ಸರ್ಕಾರಿ ನೌಕರರು ನಮ್ ನಮ್ ಜವಾಬ್ದಾರಿಗಳನ್ನ ನಾವು ನಿರ್ವಹಿಸ್ತೇವೆ. ಕಾನೂನು ಇದೆ ಈ ದೇಶದಲ್ಲಿ, ಸಂವಿಧಾನ ಇದೆ, ರೂಲ್ಸ್ ರೆಗ್ಯುಲೇಷನ್ಸ್ ಗಳಿದೆ, ಪಾಲಿಸಿ ಡಿಸಿಷನ್ಸ್ ಗಳಿದೆ. ಸೊ ಅದರ ಆಧಾರದ ಮೇಲೆ ಏನೇನ್ ಮಾಡ್ಬೇಕು ಅಂತ ಸರ್ಕಾರ ಹೇಳುತ್ತೆ, ಸೊ ಅದನ್ನ ನಾವು ಮಾಡ್ತೇವೆ. ಸೊ ಹಾಗಾಗಿ ಎದುರಿಸ್ತಾ ಇದೀವ ಸಮಸ್ಯೆ ತುಂಬಾ ಎದುರಿಸ್ತಾ ಇರ್ತೇವೆ. ಸಾರ್ವಜನಿಕರಿಂದನೂ ಎದುರಿಸ್ತೇವೆ, ಸರ್ಕಾರದ ವ್ಯವಸ್ಥೆಗಳಿಂದನೂ ಎದುರಿಸ್ತೇವೆ, ಉನ್ನತ ಮಟ್ಟದ ಅಧಿಕಾರಿಗಳಿಂದನೂ ಆಗ್ತವೆ, ಜನಪ್ರತಿನಿಧಿಗಳು, ಗಣ್ಯರು, ಈ ತರ ಎಲ್ಲ ಕಡೆಯಿಂದ ಆಗ್ತಲೇ ಇರ್ತವೆ. ಬಟ್ ಅವ್ರು ತಪ್ಪು ಮಾಡಿ ಮಾಡ್ತಾರ ಹಂಗನ್ನಂಗಿಲ್ಲ, ನಾವು ತಪ್ಪು ಮಾಡಿ ಮಾಡ್ತೀವಿ ಅನ್ನಂಗಿಲ್ಲ. ಕೆಲವು ಕಡೆ ಎರಡ್ ಕಡೆಯಿಂದನೂ ಆಗಿರುತ್ತೆ, ಕೆಲವು ಕಡೆ ಒಂದ್ ಕಡೆ ಆಗಿರುತ್ತೆ, ಕೆಲವು ಕಡೆಯಿಂದ ಒಂದೇ ಕಡೆಯಿಂದ ಆಗಿರುತ್ತೆ, ಈ ತರದ್ ಇರ್ತದೆ. ಸೊ ಇದೆಲ್ಲದನ್ನು ಕೂಡ ತುಂಬಾ ಡಿಪ್ಲೊಮೆಟಿಕ್ ಆಗಿ ನಾವುಗಳು ಕೂಡ ನಿರ್ವಹಿಸ್ತಾ ಇದ್ದೇವೆ. ಮತ್ ಸಂಘಟನೆ ಕೂಡ ನೌಕರಿಗೂ ಕೂಡ ಹೇಳೋದಿಷ್ಟೇ, ಸಮಸ್ಯೆಗಳು ಒತ್ತಡಗಳು ನಮ್ಗೆ ಕೂಡ ಹಲವಾರಿದೆ. ಅದನ್ನ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡ್ಬೇಕು, ಯೋಚನೆ ಮಾಡ್ಬೇಕು, ಒಂದು ಯೋಚನಾಬದ್ಧವಾಗಿ ಆ ಕೆಲಸ ಮಾಡ್ಬೇಕು ಅನ್ನುವಂತ ಸಂದೇಶವನ್ನ ನಾವು ನೌಕರರಿಗೆ ಕೊಡ್ತೇವೆ. ಮುಂದುವರೆದು ನಾಗರಿಕರು ಕೂಡ ಅಷ್ಟೇ ತುಂಬಾ ತಾಳ್ಮೆ, ಸಹನೆ, ಪ್ರೀತಿ, ಅಭಿಮಾನದಿಂದ ಈ ವ್ಯವಸ್ಥೆಗಳಲ್ಲಿ ಪಾಲ್ಗೊಳ್ಬೇಕಾಗ್ತದೆ. ಯಾಕಂದ್ರೆ ನಮ್ಮ ಸಮಸ್ಯೆ ಬಗ್ಗೆ ನಾವು ಹೇಳ್ಬೇಕಲ್ಲ, ಇದಾಯ್ತು, ಪಾಪ್ಯುಲೇಷನ್ ಎಷ್ಟಾಯ್ತು, ಎಷ್ಟಿತ್ತು, ಮೂರುವರೆ ಕೋಟಿ ಇತ್ತು, ಇವತ್ತು ಏಳು ಕೋಟಿಗೆ ಬಂದು ನಿಂತಿದ್ದೇವೆ.
ಹ್ಮ್ ಹ್ಮ್
ಅವತ್ತು ಏಳು ಲಕ್ಷದ ನಲವತ್ಮೂರು ಸಾವಿರ ಜನ ಇದ್ರು, ಇವತ್ತು ಐದು ಲಕ್ಷ ಜನ ನೌಕರಿದ್ದಾರೆ.
ಹ್ಮ್
ಸ್ಕೀಮ್ಸ್ಗಳು ಜಾಸ್ತಿ ಆಗಿದೆ, ಒತ್ತಡಗಳು, ಪ್ರೆಷರ್ ಇದೆಲ್ಲದೂ ಕೂಡ ಇದೆ. ಸೊ ಹಾಗಾಗಿ ಈ ಎಲ್ಲ ಸಮಸ್ಯೆಗಳನ್ನ ನಾವು ಕೂಡ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡ್ತಾ ಇದ್ದೇವೆ. ಸೊ ಎನಿವೇ ಸಂಘಟನೆ ಕಡೆಯಿಂದ ಏನ್ ಮಾಡ್ಲಿಕ್ಕೆ ಸಾಧ್ಯತೆ ಮಾಡ್ತಾ ಇದ್ದೇವೆ. ಬಟ್ ಒಂದೊಳ್ಳೆ ಕರ್ನಾಟಕದಲ್ಲಿ ಕಾರ್ಯಾಂಗ, ಶಾಸಕಾಂಗ ಮತ್ತೆ ಮಾಧ್ಯಮ ರಂಗ ಇವೆಲ್ಲ ಕೂಡ ಮತ್ತೆ ನಾಗರಿಕರು ಎಲ್ಲ ಅಂಗಗಳು ಕೂಡ ಒಟ್ಟಾಗಿ ಒಂದು ಸ್ಮೂತ್ ಆಗಿ ಇನ್ಸ್ಟಿಟ್ಯೂಷನ್ ರನ್ ಮಾಡುವಂತ ವಿಚಾರದಲ್ಲಿ ಸಂಘಟನೆ ಕೂಡ ಪೂರಕವಾಗಿ ಅವ್ರು ಕೈ ಜೋಡಿಸಿದೆ.
ಒಂದು ಕಾಲ ಇತ್ತು ಸರ್, ಒಬ್ಬರಿಗೆ ಸರ್ಕಾರಿ ಕೆಲಸ ಸಿಕ್ತು ಅಂತ ಹೇಳಿದ್ರೆ ಲೈಫ್ ಸೆಟ್ಲು, ಮತ್ತೆ ಕುಟುಂಬಗಳು ಕೂಡ ಸಾಕಷ್ಟು ಒಂದು ಹ್ಯಾಪಿಯಾಗಿ ಫೀಲ್ ಆಗ್ತಾ ಇತ್ತು. ಗೌರ್ಮೆಂಟ್ ಕೆಲಸ ಸಿಕ್ಬಿಡ್ತು, ಇನ್ನೇನು ನಮ್ಗೆ ತೊಂದರೆ ಇರಲ್ಲ, ಲೈಫ್ ಲಾಂಗ್ ಮಕ್ಕಳು ಎಲ್ಲರೂ ಸಹ ಜೀವನವನ್ನ ಮಾಡ್ತಾರೆ ಅಂತ ಹೇಳಿ. ಈಗ ಸರ್ಕಾರಿ ಕೆಲಸ ಅಂದ್ರೆ ಸೆಲ್ಫ್ ಸೂಸೈಡ್ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಸರ್? ಇದು ನಿಜಾನಾ?
ಇಲ್ಲ, ಸೆಲ್ಫ್ ಸೂಸೈಡ್ ಅಂತ ಯಾವ್ದೋ ಇದ್ರಲ್ಲಿ ನಾನು ಗಮನಿಸ್ದೆ.
ಯಾಕಂದ್ರೆ ಒಂದಷ್ಟು ಪಿ ಡಿ ಒಗಳೆಲ್ಲ ಆತ್ಮಹತ್ಯೆ ಮಾಡ್ಕೋತಾರೆ.
ಸೆಲ್ ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಮೊದಲಿತ್ತು.
ಹ್ಮ್
ಅದೆಲ್ಲ ಹಿಂದೆ ನೀವ್ ಹೇಳ್ದಾಗೆ ಒಂದು ವರ್ಷಕ್ಕೆ ಹತ್ತು ಹದಿನೈದು ಜನ ಕೆಲ್ಸಕ್ಕೆ ರಾಜೀನಾಮೆ ಕೊಡೋದು, ಆತ್ಮಹತ್ಯೆಗೆ ಶರಣಾಗೋದು ಇದೆಲ್ಲ ಇತ್ತು. Two thousand nineteen and onwards ಅದಕ್ಕೆ ಸುಧಾರಣೆ ತಂದಿದ್ದೇವೆ, ಬದಲಾವಣೆಗಳನ್ನು ತಂದಿದ್ದೇವೆ. ಆಮೇಲೆ ನಾವು ಕೂಡ ಎಂಪ್ಲಾಯೀಸ್ ಗಳನ್ನು ಜಾಗೃತಗೊಳಿಸಿದ್ದೇವೆ, ಪ್ರಮಾಣ ಕಡಿಮೆ ಆಗಿದೆ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಅದೊಂದೇ ಅಂತಲ್ಲ, ಸೆಲ್ಫ್ ಸೂಸೈಡ್ ಅಂತ ಸೂಸೈಡ್ ಅಂತ ಹೇಳಿಕ್ ಬರಲ್ಲ.
ಹ್ಮ್
ಇನ್ನೊಂದು ಆಯಾಮದಲ್ಲೂ ಕೂಡ ಹೇಳ್ತೇನೆ, ಸರ್ಕಾರಿ ನೌಕರಿ ಅಂದ್ರೆ ಒಂದು ಗ್ಯಾರಂಟಿ ಆಗಿರುವಂತ ಒಂದು ವೃತ್ತಿ.
ಒಂದು ನೆಮ್ಮದಿಯಾಗಿದ್ದ ಜೀವನ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆ, ಜೊತೆಗೆ ಸಮಾಜದಲ್ಲಿ ಒಂದು ಗೌರವ ಸಿಗುತ್ತೆ ಅಂತ ಹೇಳಿದ್ರೆ ಸರ್ಕಾರಿ ಅಧಿಕಾರಿಗಳಿಗೆ, ನೌಕರರಿಗೆ ಅನ್ನುವಂಥದ್ದು ಇದೆ. ಹಾಗಂತ ಹೇಳಿದಾಗ ಸೆಲ್ಫ್ ಸೂಸೈಡ್ ಅಂತ ಹೆಂಗಾಗ್ತದೆ? ಸಮಸ್ಯೆ ಇದೆ.
ಹ್ಮ್ ಹ್ಮ್
ಯಾವ ಕ್ಷೇತ್ರದಲ್ಲಿ ಸಮಸ್ಯೆಗಳಿಲ್ಲ? ಎಲ್ಲ ಕಡೆನೂ ಇದೆ. ಆ ಸಮಸ್ಯೆಯನ್ನ ಸವಾಲಾಗಿ ಅದನ್ನ ಮೆಟ್ಟಿಲಾಗಿ ತಿಳ್ಕೊಂಡು ಸ್ಟೆಪ್ ಹತ್ಕೊಂಡು ಹೋಗೋದೇ ಇವತ್ತು ಆಡಳಿತ ವ್ಯವಸ್ಥೆ, ಅದು ನೌಕರ ವರ್ಗ. ಸೊ ಹಾಗಾಗಿ ಅದಿದೆ. ಸೆಲ್ಫ್ ಸೂಸೈಡ್ ಅನ್ನುವಂಥದ್ದನ್ನ ಖಂಡಿಸ್ತೇನೆ ನಾನು, ವಿರೋಧಿಸ್ತೇನೆ ಮತ್ತು ನಾನು ಅಕ್ಸೆಪ್ಟ್ ಮಾಡ್ಕೊಳ್ಳೋಂಥ ಪ್ರಶ್ನೆ ಇಲ್ಲ. ಸಮಸ್ಯೆ ಇಲ್ವಾ? ಇದೆ. ಒತ್ತಡ ಇಲ್ವಾ? ಇದೆ. ಅದರ ನಡುವೆ ಕೂಡ ಬದುಕು ಕಟ್ಕೊಳ್ತಾ ಇದ್ದೇವೆ, ಸಮಾಜಕ್ಕೆ ಬದುಕು ಕೂಡ ಕೊಡ್ತಾ ಇದ್ದೇವೆ.
ಓಕೆ, ಅಂದ್ರೆ ಸರ್ಕಾರಿ ನೌಕರರು ಅಂದ ತಕ್ಷಣ ಸರ್, ಅವ್ರ ವಿಚಾರ ಒಂದು ಬಂದಾಗ ಸೊ ಈಸಿಯಾಗಿ ಟ್ರಾನ್ಸ್ಫರ್ ಮಾಡಿ ಬಿಸಾಕ್ಬಿಡ್ತಾರೆ, ನಾವೇನೂ ಮಾತಾಡಕ್ ಆಗೋದಿಲ್ಲ.
ಹ್ಮ್ ಹ್ಮ್
ಸೊ ಈ ತರದ ಒಂದು ಪರಿಸ್ಥಿತಿಯಲ್ಲೂ ಕೂಡ ಇವತ್ತು ಆ ಸರ್ಕಾರಿ ನೌಕರರು ಬದುಕ್ತಾ ಇದಾರೆ. ಅಂದ್ರೆ ಕೆಳ ಮಟ್ಟದಲ್ಲಿ ಬರ್ತಕ್ಕಂಥ ಸರ್ಕಾರಿ ನೌಕರರು ಅಧಿಕಾರಿಗಳ ಒಂದು ಕಿರುಕುಳಕ್ಕೂ ಸಹ ಅವರು ಟಾಲರೇಟ್ ಮಾಡ್ಕೊಳ್ಳಕ್ ಆಗ್ತಿಲ್ಲ. ಇದ್ರ ಬಗ್ಗೆ ನಿಮ್ಮ ಸಂಘಟನೆಯಿಂದ ಹೇಗೆ?
ಸರಿ, ಈಗ ಮೇಡಮ್ ಏನಾಗಿದೆ, ಕೆಲವು ಇಲಾಖೆನಲ್ಲಿ ಕೌನ್ಸಿಲಿಂಗ್ ಸಿಸ್ಟಮ್ ಆಫ್ ಟ್ರಾನ್ಸ್ಫರ್ಸ್ ತಂದಿದ್ದಾರೆ, ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಂತ ತಂದಿದ್ದಾರೆ, primary secondary P U college ಎಲ್ಲ ತಂದಿದ್ದಾರೆ. ಸೊ ಮ್ಯಾಕ್ಸಿಮಮ್ ಕರಪ್ಷನ್ ಒತ್ತಡ ಇದಿಲ್ಲ. ಚೈನ್ ಸರ್ಕಲ್ ಹೆಂಗಾಗುತ್ತೋ ಸೈಕಲ್ ಪ್ರಕಾರ ಅವರು ಪೋಸ್ಟಿಂಗ್ ಎಲ್ಲ ಹಾಕ್ತಾರೆ. ಬಹಳ ಇಲಾಖೆನಲ್ಲಿ ಅದನ್ನು ತರಬೇಕು ಅನ್ನುವಂಥದ್ದು, ಕೌನ್ಸಿಲಿಂಗ್ ಸಿಸ್ಟಮ್ ತರಬೇಕು ಅನ್ನುವಂಥ ಚರ್ಚೆಗಳು ನಡೆದಿದೆ. ಕಾರಣಗಳು ಗೊತ್ತಿದೆ, ಯಾಕೆ ಆಗ್ತಿಲ್ಲ ಏನು ಅಂತ ನಾವು ಬಹಿರಂಗವಾಗಿ ಚರ್ಚೆ ಮಾಡ್ಲಿಕ್ಕೆ ಬರುದಿಲ್ಲ. ನಾವು ಸರ್ಕಾರಕ್ಕೆ ಕೂಡ ಆಗ್ರಹ ಮಾಡಿದ್ದೇವೆ, ಮಾಡ್ತಾ ಇದ್ದೇವೆ, ಕೌನ್ಸಿಲಿಂಗ್ ಸಿಸ್ಟಮ್ ಆಫ್ ಟ್ರಾನ್ಸ್ಫರ್ ಅನ್ನು ತಗೊಂಬನ್ನಿ ಅಂತ ಹೇಳಿ. ಅದು ನೋಡ್ಬೇಕು ಯಾವತ್ತಾಗತ್ತೆ ಅಂತ ಹೇಳಿ. ಸೊ ಅದಾದ್ರೆ ಮ್ಯಾಕ್ಸಿಮಮ್ ಸಮಸ್ಯೆಗಳು ಬಗೆಹರಿತದೆ. ನಿಮ್ ಪ್ರಶ್ನೆ ಕೂಡ ಅದರಲ್ಲಿ ಉತ್ತರ ಸಿಗತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ. ಅದೇನೇ ಇರ್ಲಿ, ಆ ಯಾವುದೇ ನೌಕರು ವರ್ಗಾವಣೆ, ಆತ್ಮಹತ್ಯೆ ಅಥವಾ ಬೇಜಾರ್ ಮಾಡ್ಕೊಳ್ಳೋದು ಅವೆಲ್ಲ ಸಹಜ ಪ್ರವೃತ್ತಿ. ವರ್ಗಾವಣೆ.